ಇದ್ದಾರೆ. ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವಿರೋಧಿ ನೀತಿ ಬಿಜೆಪಿಯವರದ್ದು ಇವತ್ತಿಗೂ ಮುಂದುವರೆದಿದೆ. ಬಿಜೆಪಿಯವರ ಆಡಳಿತದಲ್ಲಿ ಈ ದೇಶದಲ್ಲಿ ಬಡವರು ಬಡವರಾಗಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿದ್ದಾರೆ. ಅಂಬಾನಿ, ಅದಾನಿ ಅಂತ ನಾಲ್ಕು ಜನ ಕುಬೇರರಾಗ್ತಾ ಇದ್ದಾರೆ. ಆದ್ರೆ ಬೀದಿಯಲ್ಲಿ ವಾಸ ಮಾಡುವ ಸಾಮಾನ್ಯ ಜನ, ಅವರ ಮೇಲೆ ಬೆಲೆ ಏರಿಕೆಯ ಹೊರೆ, ಅದರ ಮೇಲೆ ತೆರಿಗೆ ಎಲ್ಲ ಸುಲಿಗೆ ಮಾಡಿ ಇವತ್ತು ದೇಶದಲ್ಲಿ ಹಿಂದುಳಿದವರು, ಬಡವರು, ದಲಿತರು, ರೈತರು ದಿನೇ ದಿನೇ ಅವರ ಪರಿಸ್ಥಿತಿ ಕಷ್ಟ ಆಗ್ತಾ ಇದೆ. ಲಾಭ ಯಾರಿಗಾಗ್ತಾ ಇದೆ ಅಂದ್ರೆ ಅಂಬಾನಿ, ಅದಾನಿ ಅಂತ ಒಂದು ನಾಲ್ಕತ್ತು ಶ್ರೀಮಂತರಿಗೆ ಲಾಭ ಆಗ್ತಾ ಇದೆ. ಈ ತರ ಬಡವರ ವಿರೋಧಿ, ದುಡಿಯುವ ಜನಗಳ ವಿರೋಧಿ ನೀತಿಯನ್ನ ಮುಚ್ಚಿಟ್ಕೊಳ್ಳೋಕೋಸ್ಕರ ಬಿಜೆಪಿಯವರು ಭಾವನಾತ್ಮಕ ವಿಷಯಗಳನ್ನ ಮುಂದೆಗೆ ತಂದು ಹೊಟ್ಟೆಪಾಡಿನ ವಿಷಯಗಳನ್ನ ಮುಚ್ಚಿ ಹಾಕಿ ಭಾವನಾತ್ಮಕ ವಿಷಯಗಳಿಂದ ಮತ ಸಂಪಾದನೆ ಮಾಡಲಿಕ್ಕೆ ಹೊರಟಿದ್ದಾರೆ. ನಮ್ಮ ಕರ್ನಾಟಕಕ್ಕೂ ಕೂಡ ನಿರಂತರವಾಗಿ ಬಿಜೆಪಿ ಸರ್ಕಾರದಲ್ಲಿ ಅನ್ಯಾಯ ಮುಂದುವರೆದಿದೆ. ರಾಜ್ಯ ಇವತ್ತು ಬರಗಾಲದಿಂದ ನಮ್ಮ ಜನ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಿನಲ್ಲೇ ನಾವು ನಮ್ಮ ರಾಜ್ಯದ ಬರಗಾಲಕ್ಕೆ ಪರಿಹಾರ ಹಣ ಕೊಡಬೇಕು ಅಂತೇಳಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮನವಿಯನ್ನ ಸಲ್ಲಿಸಿ ಇವತ್ತು ಜಾನ್ವರಿ ತಿಂಗಳ ಕೊನೆ ಭಾಗಕ್ಕೆ ಬಂದಿದ್ದೇವೆ. ಇವತ್ತುವರೆಗೂ ಹಣ ಕೊಡೋದು ಹೋಗ್ಲಿ, ನಾವು ಕೊಟ್ಟಿರೋ ಮನವಿ ಆಧಾರದ ಮೇಲೆ ತೀರ್ಮಾನನೂ ತೆಗೆದುಕೊಳ್ಳದೆ ಕರ್ನಾಟಕಕ್ಕೆ ಅನ್ಯಾಯವನ್ನ ಮಾಡ್ತಾ ಇದೆ ಬಿಜೆಪಿ ಸರ್ಕಾರ. ನಯ ಪೈಸಾ ದುಡ್ಡು ಕೊಡೋದು ಹೋಗ್ಲಿ, ನಮ್ಮ ಮೆಮೊರಾಂಡಮ್ ಬಗ್ಗೆ ಇವತ್ತಿಗೂ ತೀರ್ಮಾನ ಆಗಿಲ್ಲ. ಡಿಸೆಂಬರ್ 23ನೇ ತಾರೀಕು ಅಂತ ಮೀಟಿಂಗ್ ಫಿಕ್ಸ್ ಮಾಡಿದ್ರು, ಮಾಡ್ಲಿಲ್ಲ. ಜನವರಿ 16ನೇ ತಾರೀಕು ಮಾಡ್ತೀವಿ ಅಂದ್ರು ಮಾಡ್ಲಿಲ್ಲ. ಇವತ್ತು ಜನವರಿ ಮುಗೀತಾ ಬಂದ್ರು ಕೂಡ ನಮ್ಮ ರೈತರಿಗೆ ಬರಬೇಕಾಗಿರ್ತಕ್ಕಂತ ಹಣದ ಬಗ್ಗೆ ತೀರ್ಮಾನ ಮಾಡದೆ, ಸಾಲದಕ್ಕೆ ನಮ್ಮ ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ಜನತಾದಳ ಬಿಜೆಪಿಯ 27 ಸಂಸದರು, ಸಂಸದರು 27, ಆದರೆ ಬರೀ ಓಳು ಅವರು, ಬರೀ ಓಳು ಬಿಟ್ರೆ ರಾಜ್ಯದ ಪರವಾಗಿ ಒಂದು ಧ್ವನಿ ಎತ್ತತಕ್ಕಂತಹ ಧೈರ್ಯ ಇಲ್ಲದೆ 27 ಸಂಸದರು ನಮ್ಮ ಕರ್ನಾಟಕಕ್ಕೆ ಬರೀ ಗೋಳಾಗಿದ್ದಾರೆ, ಗೋಳಾಗಿದ್ದಾರೆ.